ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಪುಣ್ಯಭೂಮಿಗೆ ತುಂಬಾ ಋಣಿಯಾಗಿರ್ತೇನೆ. ಎಷ್ಟು ದಿನಗಳವರೆಗೆ ಕಾಶ್ಮೀರದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೇನೆ. ಇನ್ನು ಮೇಲೆ ನನ್ನ ಹುಟ್ಟೂರು ಜನರ ಸೇವೆ ಮಾಡ್ತಿದ್ದ ಈ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೇನೆ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ ಸ್ವಾಗತ ಸುಸ್ವಾಗತ ಸರ್. ಅಷ್ಟೇ ಅಲ್ಲ, ಯುದ್ಧದಲ್ಲಿ ನೀವು ಗೆದ್ದಾಗ ಸರ್ಕಾರದವ್ರು ನಿಮಗೆ ಬಹುಮಾನ ರೂಪವಾಗಿ ಹಣ ಕೊಟ್ಟರೆ ಸ್ವಂತಕ್ಕೆ ನೀವು ಅದರಲ್ಲಿ ಒಂದು ರೂಪಾಯಿ ಕೂಡ ಬಳಸಲಿಲ್ಲ. ಬಂದ ಹಣವನ್ನೆಲ್ಲ ಊರು ಉದ್ಧಾರಕ್ಕೆ ಖರ್ಚು ಮಾಡಿದ್ರಿ. ನೀವು ಕೊಟ್ಟ ಹಣದಿಂದ ಊರಲ್ಲಿ ಒಳ್ಳೆ ರಸ್ತೆ ಆಯಿತು, ಒಳ್ಳೆ ಶಾಲೆ ಆಯಿತು. ಅಷ್ಟೇ ಅಲ್ಲ ಸರ್, ಎಷ್ಟು ಬಡ ಬಡ ಕುಟುಂಬಗಳಿಗೆ ಆಸರೆ ಆಯಿತು. ನೀವು ಕೊಟ್ಟ ಹಣದಿಂದ ಒಂದು ಎಂಪ್ಲಿಫೈಯರ್ ರಿಪೇರಿ ಆಯಿತು, ಒಂದು ಕೀಬೋರ್ಡ್ ರಿಪೇರಿ ಆಯಿತು. ಒಟ್ಟು ನೀವು ಕೊಟ್ಟ ಹಣದಿಂದ ನಮ್ಮ ಊರೇ ಉದ್ಧಾರ ಆಯಿತು ಸರ್.
ಸರ್, ಊರಿಗೆ ಎಟ್ಟೆಲ್ಲ ಒಳ್ಳೇದು ಮಾಡಿದ್ರಿ, ನಾ ನಿಮ್ಮ ಕಣ್ಣಿಗೆ ಕಾಣ್ಲಿಲ್ಲನ್ರಿ.
ಯಾಕೆ ನಿನಗೇನಾಗ್ಬೇಕಾಯ್ತು?
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ, ಸಹಕಾರವೇ ಕಾರಣ.
ನಿಜ ಸರ್.
ನನಗೆ ಜನ್ಮ ನೀಡಿದವಳು ನನ್ನ ತಾಯಿ, ಹೆಸರು ತಂದು ಕೊಟ್ಟಳು ಭೂತಾಯಿ. ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡೇ ಎರಡು, ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಜನ್ಮ ನೀಡಿ ಮೊದಲು ಸಂಸ್ಕಾರದ ಬೀಜವನ್ನು ಬಿತ್ತಿದಳು. ಅಪ್ಪ ಹೆಗಲ ಮೇಲೆ ಕೂರಿಸಿಕೊಂಡು ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು. ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ನನ್ನೂರಿನ ಗುರು ಹಿರಿಯರ ಅನುಭವದ ಪಾಠವನ್ನು ಹೇಳಿಕೊಟ್ರು. ನನ್ನ ಶ್ರೀಮತಿ ಸುಮತಿಯವರು ಮೂರು ದಶಕಗಳ ಕಾಲ ನನ್ನ ಜೊತೆಯಲ್ಲಿದ್ದು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಈ ಮನೆಯ ನಂದಾದೀಪವಾಗಿ ಬಾಳಿ ಬೆಳಗಿದವಳು. ಇವರೆಲ್ಲರಿಗೆ ತುಂಬಾ ಕೃತಜ್ಞನಾಗಿದ್ದೇನೆ.
ಆಶೀರ್ವಾದ ಮಾಡಿ ಪತಿದೇವ.
ಆಯ್ತು, ಮೂರು ತಿಂಗಳು ಮುತ್ತೈದೆ ಆಗಿ ಬಾಳು.
ಮೂರ್ ತಿಂಗಳಾಗಿಂದ ನಾ ಏನ್ ರಂಡಿ ಮುಂಡಿ ಆಗ್ಲೆ?
ಏನ್ ಒಲೆ
ಒಂದು ವಿಷಯ ನಾನು ನೂರು ಜನಕ್ಕೆ ತಿಳಿಸಲೇಬೇಕು.
ಪ್ಲೀಸ್ ಸರ್, ಅದ
ಕಾಶ್ಮೀರದ ಗಡಿಯಲ್ಲಿತ್ತು ಸಾವಿರಾರು ಜನ ಟೆರರಿಸ್ಟ್ಗಳು ಸುಟ್ಟಾಕಿ ಜೀವಂತವಾಗಿ ಹುಟ್ಟೋರು ಮುದುಕವಿ ಗ್ರಾಮಕ್ಕೆ ಕಾಲಿಟ್ಟಿದ್ದೇನೆ ಅಂದ್ರೆ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ಮೊದಲೇ ಊರಿಂದ ಆಯಾಸವಾಗಿ ಬಂದಿದ್ದೀರಿ, ಒಂದ್ ಹಂಡೆ ನೀರು ತರಿಸ್ತೀನಿ, ಮೊದಲು
ಇಲ್ಲ, ಸ್ನಾನ ಆಮೇಲೆ ಮಾಡಿದ್ರಾಯ್ತು. ಸ್ನೇಹಿತರ ಮನೆಯವರೆಗೆ ಬಂದಿದ್ದಾರೆ, ಅವ್ರಿಗೋಸ್ಕರ ಬರುವಾಗ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಸರ ಆ ಸಿಟ್ಟು ನಿಮಗ
ಯಾವ ಸಟ್ಟು?
ಅದ ರೀ ಸೋನುಗೌಡ ವಿಡಿಯೋ ಮಾಡ್ಯಾಳಲ್ರಿ, ಬಚ್ಚಲ್ದಾಗ ಕೂತ್ ಅದ ಇಲ್ರಿ, ಇವಂಗ ಕೊಡ್ರಿ ಸರ್. ಇವ್ ಭಾಳ ಚಂದ ವಿಡಿಯೋ ಮಾಡ್ತಾನ್ರಿ, ಆದ್ರ ನೋಡೋರು ಕಣ್ಣು ಆದ್ರ ನಾವು ಜವಾಬ್ದಾರಿ ಅಲ್ರಿ. ಆಕೆ ಮತ್ತೇನ್ ತುಂಬಿದ್ರಿ ಸರ?
ಅಲ್ಲ, ನಾನು ತಂದಿರೋ ಸಟ್ಟಲ್ಲ, ಸೇಬು ಹಣ್ಣು ತಂದಿದ್ದೀನಿ.
ಅವ್ನ್ ತಿನ್ನಾಕ ಬಾಯಾಗ ಹಲ್ಲು ಯಾರಿಗ್ ಉಳ್ದವ್ರಿ? ಹಿಮ್ಮಲ್ಲ ಸ್ಟಾರ್ ತಿಂದ್ ಉಂಟುಂಟ್ಲೇನ ಕಟ್ಕೊಂಡು ಹೋಗ್ಯಾವ್ರಿ ಎಲ್ಲ. ಅಂಥವೆಲ್ಲ ಯಾಕೆ ತರಕ್ ಹೋಗಿರಿ? ಅದು ಬಿಡ್ರಿ ಪರ. ಅವರಿಗೆ ಮತ್ತು ಬರು ಬರುತ್ಲೇ ಫೋನ್ ಹಚ್ಚಿ ಹೇಳಿದ್ನಲ್ರಿ, ಚಲೋ ಎರಡು ಹಳದಿ ಕಲರ್ ಅಂಡರ್ವೇರ್ ಹೇಳಿದ್ನಲ್ರಿ.
ಏನದು? ಎಲ್ಲಿ ಆರ್ಮಿ ಒಳಗಿನವ?
ಹ್ಞೂ ರೀ, ಇಲ್ಲಿ ತಡಿವಲ್ಲರಿ ನಮ್ಮ ಎಂಥವ್ ತಂದಿರ್ತಾಳ, ಕೆರೂರು ಸಂತೆ ತಂದಿರ್ತಾಳ್ರಿ. ಬಿಸಿಲಿಗೆ ಒಣಾಕಿದಲ್ಲಿ ಮಳಿ ನೀರಿಗೆ ತೂತ್ ಬಿದ್ದಿರ್ತಾವ್ರಿ ಅವು. ಅಲ್ಲಿ ಹೋದ್ರ ಗಟ್ಮುಟ್ಟಿರ್ತಾವ್ರಿ, ಬೇಕಾದಂಗೆ ಹಿಂಗ ಹಿಂಗ ಮಾಡಿದ್ರ ಹರಿಯಂಗಿಲ್ರಿ ಅವು. ಅದಕ್ಕೆ
ಒಂದು ಕೆಲಸ ಮಾಡು, ಕ್ಯಾಂಟೀನ್ ಕಾರ್ಡ್ ಕೊಡ್ತೀನಿ, ನೀನೇ ಹೋಗಿ ತರುವಂತೆ.
ಆ ಪುಣ್ಯದಾಗದ ಮಾಡ್ಬೇಡ್ರಿ.
ಯಾಕೆ, ಏನಾಗುತ್ತೆ?
ಕಾರ್ಡ್ ತೊಗೊಂದಿನ ಕ್ಯಾಂಟೀನ್ ಮುಟ್ರಂಗಿಲ್ಲ. ಊರನ ಒಟ್ರು ದೋಸ್ತರ ಮ್ಯಾಲ ಮ್ಯಾಲ ಫೋನ್ ಹಚ್ತಾರ್ರಿ, ಜಾತ್ರೆ ಐತಿ ನಾಲ್ಕರದೊಂದು ತೊಂಬ ಎರಡರದೊಂದು ತೊಂಬತ್ತಾರ್ರಿ.
ಏನಂತ?
ಎಲ್ಲಿ ಮತ್ತೆ ಕೈ ಚೀಲ ಹಿಡ್ಕೊಂಡ್ ಅಡ್ಡಿ ನಾ ಬ್ಯಾಡ್ ಬಿಡ್ರಿ, ಅವರಿಗೆ ಬಿಡ್ರಿ ತೊಗೊಂಬಂದ್. ಅಪ್ಪರ ಸರಿ ಇಲ್ಲ ಅವರ ಎಕ್ಸಾಕ್ಟ್ ಇವ್ರ ಅನ್ರಿ. ಯಪ್ಪ ಕನ್ಫ್ಯೂಸ್ನ್ಯಾಗ ಹೇಳ್ಬೇಡ್ರಿ ನೀವು, ಕರೆಕ್ಟ್ ಹೇಳ್ರಿ, ಇವ್ರ ಅನ್ರಿ ಅವರ.
ಯಾಕೆ ನಿನಗೆ ಯಾಕೆ ಅನುಮಾನ ಅಂತ?
ಮತ್ ಮೊನ್ನೆ ಸಲ ಬಂದ ಫೋಟೋ ಬೇರೆ ತೋರಿಸಿದ್ರಿ, ಆ ಫೋಟೋದಾಗ ನೋಡಿದ್ರ ಅವ್ರು ರಮ್ಯಾ ಇದ್ದಂಗಿದ್ರು, ಇವ್ರ ದಂಡು ಪಳ್ಳೆ ಪಿಕ್ಚರ್ ಇರೋ ನೀ ಪೂಜಾ ಗಾಂಧಿ ಇದ್ದಂಗ ಅದಾರಲ್ರಿ ಸರ್.
ನೀ ಏನ್ ಜೂಮ್ ಹಾಕಿ ನೋಡಿದ್ಯಪ್ಪ?
ಹಂಗ ಯಾಕೆ ನೋಡಿ ಅದಕ್ಕ ಪರ್ಕ್ ಕಾಣಕತ್ತಾರ ಅವ್ರು.
ಅಲ್ಲ, ಇವಳದೇ ಫೋಟೋ ಅದು, ಮದುವೆ ಮುಂಚೆ ಫೋಟೋ ಅದು.
ಓ ಮದ್ವಿ ಮದ್ವಿ ಮೊದ್ಲೇನ್ರಿ?
ಹೌದು.
ಹಂಗಾರ ಮದ್ವ್ಯಾಗ ಹೂ ಥರ ಇದ್ದವ್ರು ನಿಮ್ಮ ಕೈಯಾಗ ಸಿಕ್ ಮದ್ವೆ ಆದಿಂದ ಹೂಕೋಸಾಗ್ಯಾರ.
ಅಲ್ಲ
ಸ್ವಲ್ಪ ಅರ್ಶಿನ ನಿರ್ಬಳನ ಮನುಷ್ಯ ಪರ್ಕ್ ಆಕತ್ತಾಳಪ್ಪ.
ಅಲ್ಲ ಅಲ್ಲ, ನಿಂದು ಮುಂದೆ ಪರಕ್ ಆಗುತ್ತೆ ನಿಂದು.
ನೋಡಪ್ಪ ನೋಡಿ ಒಟ್ಟು ಗುದ್ದಾಡ್. ನಂದೇನ್ ಪರ್ಕ್ ಆಕತ್ತಪ್ಪ, ನನ್ನ ಜೀವನಾನ ಪರ್ಕ್ ಆಗಿ ಕೂತತ್ತ. ಮದುವೆ ಆಕತ್ತಿ ಅನ್ನೋ ನಸಕ್ನ ಕನಸು ಅಟ್ಟ ಬೀಳ್ತಾವ ಹೊರತು ಅದೇ ನೆರವೇರ್ದಿಲ್ಲ ಬಿಡಪ್ಪ.
ಹಾ, ಯಾಕೆ ಏನಾಗತ್ತೆ?
ಏನ್ ಒಂದ್ ಆದಿಂದ ಒಂದ್ ರೆಡಿ ಹಾಕೋರ್ರಿ, ಮತ್ತು ನಮಗೆ ಬರಗಾಲ ಇತ್ತಾಗ.
ಹಾ ಹಾ ಹಾ,
ನಮ್ದೇನ್ ಬಾಳೆ ಚಲೋ ಇಲ್ಲಪ್ಪ, ನೀವು ಒಂದ ಇದ್ರು ಮತ್ತೊಂದು ಸ್ಟೆಪ್ನಿ ಇಟ್ಕೊಂಡ್ರೆ ಆರಾಮದೀನಿ.
ರೀ
ಅವ್ರನ್ನೇನು ಕೇಳ್ತೀಯ ಸುಮ್ಮ?
ಸುಮ್ಮನೆ ರೀ, ಸೇಬು ಹಣ್ಣನ್ ಬೇಡ, ನಿಮಗಿಷ್ಟ ಅಂತ ಹೋಳಿಗೆ ಮಾಡಿದ್ದೆ ನಾನು.
ಏನ್ ಮಾಡ್ಯವ ಯವ್ವ?
ಹೋಳಿಗೆ.
ನಮ್ನಿಬ್ಬರನ್ನು ಚಂದಂಗ್ ನೋಡು, ಅಂತ ಹೊಲಸಾಟ್ ಕಸ ತಿನ್ನುವಂಗತೀವ ಸರ.
ಮತ್ತೆ ಏನ್ ತಿಂತೀರಿ ನೀವು?
ನಮ್ಗೆ ಹೇಳ್ಬೇಕಂದ್ರೆ ಹೋಳ್ಗಿ ಕರ್ಚಿಕಾಯಿ ಆಗಿ ಬರುದಿಲ್ಲ.
ಮತ್ತೆ
ನಮ್ಗೇನಿದ್ರು ಮಸಾಲೆ ರೈಸ ಸ್ವಲ್ಪ ಡಾಲ ಒಂದ್ ಎಗ್ ರೈಸ ಇರ್ಲಿಲ್ಲ ಅಂದ್ರೆ ತೊಡೆ ಎಗ್ ಬುರ್ಸ್ ಆದ್ರೆ ನಡೀತೈತಿ
ಕಡೆಗೆ ಹೆಚ್ಚಿಗೆ ಟೇಸ್ಟಿಂಗ್ ಪೌಡರ್ ಹಾಕಿ ಸಾಂಬಾರ್ ಮಾಡಿ ಕೊಟ್ರು ನಡೀತೈತೆ ಅವ.
ನಡೀತೈತಿ. ನಸಕ್ ನನ್ ಮಟ್ಟ ಬಾಯಿ ರವ ರವ ಅಂದಿರ್ಬೇಕದು.
ಮಾಡಕ್ ಬರಲ್ಲಪ್ಪ, ನಾಳೆ ಗುರುವಾರ ಐತಿ.
ಗುರುವಾರ ಪಾಲಿಸ್ತೀರ ನೀವು?
ಹೌದು
ಅಲ್ಲ, ನಮ್ಮ ಊರಲ್ಲಿ ಜಾತ್ರೆ ಇಲ್ಲ, ಅದಕ್ಕೆಲ್ಲ.
ಪಾಲಿಸ್ತೀರಿ ಅಪ್ಪ ನೀವು, ಬಾ ಚಲೋ ಆತ್ರಿ, ಹಿಂಗ ಪಾಲಿಸ್ಕೊಂಡವ್ರಿ.
ಹೌದು.
ಆದ್ರೆ ನನಗೆ ತಿಳಿದದ್ದೊಂದು ಹೇಳ್ರಿ ಅಪ್ಪ, ಬರೀ ಉಣ್ಣದ್ ರೋಗ ತಿನ್ನೋದ್ ರೋಗ ಪಾಲಿಸ್ಬಾರ್ದ್ರಿ.
ಏನದು? ಮತ್ತೇನು ಪಾಲಿಸ್ಬೇಕು?
ಬರಬ್ಬರ್ ಪಾಲ್ಸಾರ ಅಂದ್ರೆ ಹಾಸಿಗೆ ಪತ್ತೆ ಮಾಡ್ಬೇಕ್ರಿ. ನಿಮಗ ಆಗತ್ರಿ? ಭಾಳ ದಿವ್ಸಕ್ಕೆ ಬಂದಿರಪ್ಪ. ಅವ್ವಾರಿಗೆ ಮೊದಲು ನಕ್ಷತ್ರ ಎಣ್ಸಾಕ್ ಹಚ್ಚಪ್ಪ ಹೋಗ.
ಊಟ ಮಾಡ್ವಾ.
ಚೀನಿ ಬೇಕ್ರಿ ಇಲ್ಲಿ.
ರೀ ಅಲ್ಲೋಡಿ, ನಮ್ಮ ಮಗ ಮಹೇಂದ್ರ ಬಂದ.
ಯಾವ ಆ ಮಹೇಂದ್ರ ಬುಲೋರ ಪಿಕಪ್ ಇವಂದರ್ರಿ ಅದು. ಉಳ್ಳಾಗಡ್ಡಿ ಬಾಡಿಗೆ ಹೊಡ್ಯಾಕ ತಂದಿರು, ಒಟ್ಟು ಉಳ್ಳಾಗಡ್ಡಿ ಮಳಿ ನೀರ ಕೊಚ್ಕೊಂಡವ ಅದು ರೀ. ಇನ್ನೆಲ್ಲಿ ಬಾಡಿಗೆ ಬರ್ಬೇಕು?
ಕಲಾದಿಗೆ ಹೋಗಿ ಹಚ್ಚಿ ಬಂದೆ ನಾವ್ ಅದು.
ನಾನೇನ್ ಹೇಳ್ತಾ ಇದ್ದೀನಿ, ನೀವಿಬ್ರು ಏನ್ ಮಾತಾಡಕತ್ತೀರಿ?
ಅದ ಗಾಡಿ.
ಗಾಡಿ ರೀ.
ಗಾಡಿಯಲ್ಲೋ ನನ್ನ ಮಗ ಮಹೇಂದ್ರ.
ಇದೇನ್ರಿ ಅವರ, ನೀವು ವಿಚಿತ್ರ ಇದಿರ್ರಿ.
ಯಾಕೋ?
ಅಲ್ರಿ, ಮಗ ಅಂದ್ರ ಮಹೇಂದ್ರ, ಸುಜುಕಿ, ಪಲ್ಸರ ಹೆಸರು ಇಡ್ತಾರನ್ರಿ?
ಇಂಡಿಕಾ.
ಇರೋ ಒಬ್ಬನೇ ಮಗ, ನಾ ಮುದ್ದಾಗಿಟ್ಟಿದ್ದೇನೆ ಅವನಿಗೆ ಹೆಸರು.
ಮಹೇಂದ್ರ ಅಂತೇಳಿ.
ಹೌದು
ಇನ್ನೊಂದು ಹುಟ್ಟಿತ್ತಂದ್ರ ಅದಕ್ಕೆ ಅಶೋಕ ಲೈಲ್ಯಾಂಡ್ ಅಂತ ಇಡ್ತಿದ್ರು.
ಟಾಟಾ ಎ ಸಿ ಅಂತ ಇಡ್ತಿದ್ರ.
ಇರ್ಲಿ ಬಿಡ್ಲಿ, ಅವ್ರ ಮಗ ತೆಂತ ನೋಡ್ಯಾರ ನೋಡುನ್ಗಪ್ಪ ಅವನು. ವಾ, ಇವ್ ನಿಮ್ಮ ಮಗ ಅನ್ರಿ ವಾ?
ಹೌದು.
ಮೇಡಮ್ ಅವ್ರ, ನೀವು ಒಡ ಒಡ ಹೊಡೆದ್ರಲ್ರಿ, ನೀವು ಚಲೋ ಅದಿರ್ರಿ. ಕಡಿಕ್ ಯಾರಿಗಾರ ಫೋನ್ ಹಚ್ಚಿ ಇಲ್ಲಿ ನಿಂದ್ರು ಅಲ್ಲಿ ನಿಂದ್ರು ಆತಿರ್ರಿ. ನಿಮ್ಮ ಮಗ ಏನ್ ಕೆಟ್ಟದನ್ರಿ ಸರ್?
ಯಾಕೆ ಏನ್ ಮಾಡ್ದ?
ಅವ್ರ ಇವ್ರ ಕೈ ಕಾಲು ಬಿದ್ದು ಒಮ್ಮೆ ಇಮ್ಮಲ್ ತಿನ್ನಾಕತ್ತೀವಿ, ಅಳಿಗಾಡ್ಸ್ಕೊತ ನಿಂತೀವ್ರಿ, ಪಟ್ನ ಬಡ್ದು ಹೋಗ್ಬಿಟ್ರಿ ಸರ್ ಅವ.
ಅಲ್ಲ ತಿನ್
ಆಟ ಅಲ್ರಿ, ನಾ ಮನೆ ಇದಕ್ಕೆ ಕೂತಿದ್ದೆ, ಗಾಡಿ
ಕಪ್ಪ.
ತಿನ್ನೋ ತಪ್ಪು
ಚರ್ಗಿ ಅದು ಬಂದು ಹೋದ.
ಹ್ಞೂ ಸರ್.
ಅಲ್ಲ, ತಿನ್ನೋ ತಪ್ಪತ್ತ ಬಡ್ದಿದ್ದ ಅವನು.
ಇಮ್ಮಲ್ ಅಳಿಗಾಡ್ಸಿದ್ ಬಡ್ದು ಹೋದ್ರ ಇಮ್ಮಲ್ ತಪ್ಪತ್ ಬಡ್ದು ಹೋದ್ರಿ ಅವ.
ಅಲ್ಲ ತಿನ್ನೋ ತಪ್ಪು, ಹಾಗೆಲ್ಲ ತಿನ್ನಬಾರ್ದು.
ಮತ್ ತೆಳಗ್ ಬಿದ್ದದ್ದು ಅರ್ಧ ಅವ್ಯಾಕ ತಿಂದು ಹೋದ್ರಿ ಸರ್? ಇವಂಗ್ ನ್ಯಾಯ ಕೊಡಿಸ್ರಿ ಮೊದಲು, ಇವಂಗ್ ನ್ಯಾಯ ಕೊಡಿಸ್ರಿ. ಇವತ್ತು ಬಂದ ನೀವು
ಏನಾಗಿ ಏನಾಗಿದೆ ಇವನಿಗೆ?
ಚರ್ಗಿ ಒದ್ದಂದ
ಇದು ಕೂತಾಗ್ರಿ ಚರ್ಗಿ ಒದ್ದೊಕ್ಕನ ಮುಂದ ಕಲ್ಲಿದ್ದು ಪುಣ್ಯ ರೀ. ಇರ್ಲಿಲ್ಲ ಅಂದ್ರ ಊರ ನೆನ ಎಲ್ಲ ಇವನಿಂದ ಅಡ್ಡಾಡ್ತಿದ್ವಿ ಇಲ್ರಿ.
ನರ್ಸ್ ಬೇಡ ಹತ್ತಿದ್ವು.
ನರ್ಸ್ ಬೆನ್ನ ಹತ್ತೇವ್ರಿ, ಒಂದಕ್ಕೂ ಅನ್ಯಾಯ ಮಾಡಿಲ್ರಿ, ಅಟ್ಟು ಒಳಗ ಹೋಗಿಸ್ಕೊಂಡ್ರಿ ಅವ್.
ಪ್ಯಾಂಟ ಅದಕ್ಕಂದ್ ವಾರ್ದ ಹಾಕೊಂಡ್ರ.
ಹ್ಞೂ ಸರ.
ಅಲ್ಲ ಎಲ್ಲಿ ಕೂತಿದ್ದ ಅಂತಿಮ?
ದಾರಿ ದಂಡಿರಿ
ರೋಡ್ ದಂಡಿಗ್ರಿ.
ರಸ್ತಾ ಮೇಲೆ ಕೂಡಬಾರ್ದು.
ಸರ, ರಸ್ತೆದಾಗ ಕೂತಾನ್ರಿ ಇವ ಬಂದ್ ನಿಮ್ಮ ಅಡಿಗೆ ಮನ್ಯಾಗ ಕೂತೀನ್ರಿ.
ಅಲ್ಲ ಶೌಚಾಲಯದಾಗ ಕುಂಡಿರ್ಬೇಕು. ಮನ್ಯಾಗ ಕೂತಿದ್ರೆ ಅವನು ಬ್ಯಾರೇನೆ ಮಾಡ್ತಿದ್ದ.
ನರಸ್ ಬದ್ಲಿ ಬ್ಯಾರೆನ.
ಹೆಗನ ಒಗಸ್ತಿದ್ದ.
ಹಾ ಲೇ, ಇವ್ರೇನ ಅವ್ರ ಮಗನ್ ಬಿಟ್ಟು ಕೊಡಂಗ್ ಕಾಣೋದಿಲ್ಲಪ್ಪ.
ಅಲ್ರಪ್ಪ, ಇರ್ಲಿ, ಊಟ ಮಾಡ್ಕೊಂಡು ಹೋಗ್ರಿ.
ಏವ ಬೇಡವ, ನೀ ಲಘು ನಕ್ಷತ್ರ ನೋಡ ಯವ್ವ.
ಅಲ್ಲ ಮನಿ ತರ ಬಂದಿದ್ರೆ ಹಾಗೆ ಹೋಗ್ಬೇಡಿ, ಊಟ ಮಾಡ್ಕೊಂಡು ಹೋಗಿ.
ಬೇಡಪ್ಪ, ನಿಮ್ಮ ಕೈಯಂದೇನೋ ತಿತ್ತೀವಿ, ಆದ್ರೆ ನಿಮ್ಮ ಮಗ ಭಾಳ ಕೆಟ್ಟದನ್ರಿ. ಮತ್ತೆಲ್ಲಿ ಮತ್ತೆ ಬಂದು ಪಾಟ್ನ ಬಡದು ಒಟ್ಟ ಬ್ಯಾಡ ಸರ್.
ಯಾಕೆ ನೀವು ಊಟ ಮಾಡೋದಿಲ್ಲ? ಸಂಗೀತಗಾರರು ಮಾಡಂಗಿಲ್ಲ, ನೀವು ಮಾಡಂಗಿಲ್ಲ.
ಸರ್, ನಾವು ಅಲ್ಲೇ ಬರ್ಬೇಕಾದ್ರೆ ಎಗ್ ರೈಸ್, ಬಾಯ್ಲ್ಡ್ ಎಗ್ ಇಂಥದ್ದೆಲ್ಲ ತಿಂದು ಬಂದ್ಬಿಟ್ಟಿರ್ತೀವಿ ರೀ. ಯಾಕಂದ್ರೆ ಊರೇನವ್ರದ್ದು ಅನ್ನ ಸರ್ ನಮಗೆ ಗಾಮಾಗಂಗಿಲ್ಲ. ಯಾಕಂದ್ರೆ ನಾವು ಇದ್ದಾರ ಅದೀವು, ಏನೋ ಇಟ್ಟಲ್ ಒಬ್ಬ ಬಡು ಮನುಷ್ಯ ಅದ, ನಾವು ಒಬ್ತಿತ್ತಾನ, ನಮ್ಗೇನು ಕಡಿಮೆ ಆಗೈತ್ರಿ? ಹೊಟ್ಟೆ ನೋಡ್ರಲ್ಲ ನಮ್ದು ಹೆಂಗೈತಿ. ನಾವು ಹಿಂಗೆ ಕೀಬೋರ್ಡ್ ಮೇಲೆ ಟುಡು ಪ್ಯಾಡ್ ಬರ್ಸಿದ್ವಿ ಅಂದ್ರೆ ನಮಗೆ ಮುಂಜಾನೆ ಅಂತ ರಗಡ್ ಪೇಮೆಂಟ್ ಕೊಡ್ತಾರೆ ಸರ್. ನಾವು ಏನಿದ್ರು ಯವ್ವಂದಾಗ ಸೆಕೆಂಡ್ ವೈಫ್ದಾಗ ಇಂಥದ್ರ ಗಟ್ಟ ಊಟ ಮಾಡ್ತೀವಿ ಸರ್.
ಅದ ನೋಡಿ ಕಾರ್ ತಗೊಂಡ್ ಹೊಂಟ್ ಬಿಡ್ತೇವ್ರಿ.
ಹಾಂ ಸರ್, ಕ್ಷಮೆ ಇರಲಿ ಸರ್, ಬರ್ತೀವಿ, ಮತ್ತೆ ಸಿಗೋಣ. ನಮ್ಮ ನಿಮ್ಮ ಭೇಟಿ ರಾತ್ರಿ ಒಂದು ಸಿಕ್ಕ.
ಒಳ್ಳೆ ಮಣ್ಮತಿ ಇದ್ದಾಗಿದೆಯಲ್ಲ, ಅಂದಾಗೆ ಯಾರಿ ಹುಡುಗಿ?
ಇವಳು ನನ್ನ ಹೆಂಡತಿ ಅದಾಳ, ಶರ್ಮಿಳಾ ಅಂತ.
ನಿನ್ ಹೆಂಡತಿ ಶರ್ಮಿಳನ?
ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಏನ್ ಹೇಳ್ತಾ ಇದೀಯ ನೀನು? ನೀನ್ ಹೇಳ್ತಿರೋ ಮಾತು
ಕಾರಣ ಐತ್ವಾ? ಕಾರಣ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಏನ್ ಮುಂದೆ ಈಗ ಮನೆಯಾಗ ಇರ್ತಾಳು. ಎಷ್ಟೇ ಸಾಕು, ಇನ್ನು ನಾನು ಏನಾದ್ರೂ ಹೇಳ್ಬೇಕು ಹೇಳ್ಬೇಕೇನು?
ಸಾಕಪ್ಪ ಸಾಕು. ನಿನಗೆ ಜನ್ಮ ನೀಡಿದಕ್ಕೆ ನನ್ನ ಜನ್ಮ ಸಾರ್ಥಕ ಆಗೋಯ್ತು. ಮೂರು ದಶಕಗಳ ಕಾಲ ಗಡಿಯಲ್ಲಿತ್ತು ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರ ಕಾಣಿಕೆಯನ್ನೇ ಕೊಟ್ಟೆ, ಮರೆಯಲಾರ ಕಾಣಿಕೆಯನ್ನೇ ಕೊಟ್ಟೆ.
ನೀನ್ ಮದ್ವೆ ಆಗ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಿನ್ ಮದ್ವೆ ನಾವು ಮಾಡ್ತಿದ್ವಲ್ಲೋ.
ಅಂದ್ರೇನ್ರಿ, ನಾನೊಬ್ಳು ಬಿಕಾರಿ, ಲಜ್ಜೆ ಗೆಟ್ಟವಳು, ಹೊಲಸು ಮನೆಯಿಂದ ಬಂದಿನಿ ಅಂತ ತಿಳ್ಕೊಂಡಿದ್ದೀರೇನು? ಏನ್ ಮಾತನಾಡ್ತಾ ಇದ್ದೀರಾ? ಮಾತಿಗ ಸ್ವಲ್ಪ ಹಿಡಿತಾ ಹಿಡಿತಾ ಇರ್ಲಿ.
ನೋಡವ ತಂಗಿ, ಮದ್ವೆ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡುದಕ್ಕ ಮದ್ವಿ ಅಂತಾರ. ಅಷ್ಟಿಲ್ದ ಹಿರಿಯರೊಂದು ಮಾತು ಹೇಳ್ಯಾರೇನ್ರಿ, ನಾಯಿನ್ ನೋಡಿ ಕುನ್ನಿ ತರಬೇಕಂತ, ತಾಯಿನ್ ನೋಡಿ ಕನ್ಯಾ ತರಬೇಕಂತ.
ಏನ್ರಿದು? ನಾನೊಬ್ಳು ಕೀಳು ಜಾತಿಗಳು, ಯಾರು ಇಲ್ಲದ ಅನಾಥೆ, ನಡತೆ ಗೆಟ್ಟವಳ ಮಗಳು ಅಂತ ನಿಮ್ ತಾಯಿ ಬಾಯಿಗೆ ಬಂದಾಗೆ ಮಾತನಾಡಿದ್ರು. ಅದನ್ನು ಕೇಳಿಸ್ಕೊಂಡು ಕಲ್ಲು ನಿಂತ ಹಾಗೆ ಸುಮ್ನೆ ನಿಂತು ಬಿಟ್ರಲ್ಲ. ಹೇಳ್ರಿದು ಏನ್?
ಓ, ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲಸಕ್ಕ ನನ್ನ ಹೊಟ್ಟೆ ಉರಿಯಕತ್ತವ. ಆ ಸಂಕಟಕ್ಕ ನನ್ನ ಮಗನಿಗೆ ಮಾತಾಡಕತ್ತ.
ಆಹಾ, ಸೋಕ್ ಸುಮ್ನಿರುವ, ಸೋಕ್ ಸುಮ್ನಿರು. ಇನ್ನು ಮುಂದೆ ನೇನೆ ಮಾತಾಡ್ದಿದ್ರು ನನ್ನ ಜೊತೆನೆ ಮಾತಾಡ್ಬೇಕು. ಅದಕ್ಕೆ ಉತ್ತರ ನಾನ್ ನಾನು ಕೊಡ್ತೇನೆ. ಇವಳು ನನ್ನ ಹೆಂಡತಿ. ಏನ್ ಮುಂದೆ ನನ್ನೊಂದಿಗೆ ನೀನೇನು ಹೇಳ್ಕೊಡ್ದು, ಏನು ಮಾತಾಡ್ಕೊಡ್ದು, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕಷ್ಟೇ. ಹೆಚ್ಚಾಗಿ ಮಾತಾಡಿದ್ರೆ ನಿನ್ನ
ಸುಮತಿ, ಒಂದೇ ಒಂದು ಕತ್ತಿರೋ ಅಗಸ ಅದನ್ನ ಕುದುರೆ ತರ ಬೆಳೆಸ್ತಾನಂತೆ. ನಮಗಿರೋದು ಇವನೊಬ್ಬನೇ ಮಗ, ನಾವು ಕೂಡ ನಾವು ಹಾಗೆ ಬೆಳೆಸಲು ಈಗ ಅನಿಸ್ತಾ ಇದೆ ನನಗೆ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ನಂತೀಯೇನ?
ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದೀಯಾ? ಇಲ್ಲಿ ನಿನಗೆ ಸಿಲುಟು ಹೊಡೆದು ನಿನ್ನ ಕೈ ಕೆಳಗೆ ಕೆಲಸ ಮಾಡೋ ಯಾವ ಸಿಪಾಯಿಗಳಿಲ್ಲ, ಯಾವ ಸೈನಿಕರು ಇಲ್ಲ, ಇದೇನು ಯುದ್ಧ ಭೂಮಿನೂ ಅಲ್ಲ. ಅಂಡ್ ಮುಂದೆ ಏನೇ ಇದ್ರು ನಾವು ಹೇಳ್ದಂಗೆ ಕೇಳ್ಕೊಂಡು ಮನೇಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಏನಾರು ಮಾತಾಡಿದ್ರೆ ನಿನ್ನ.
ಏ, ಇಳಿಸೋ ಇಳಿಸೋ ಕೈನೋ.